ಈ ದಿನ ಚಿಕ್ಕಬಳ್ಳಾಪುರದ ನಗರಸಭೆಯಲ್ಲಿ ಒಂದು ಉಪಾಧ್ಯಕ್ಷರ ಕೊಠಡಿ ಇದೆ. ಈ ದಿನ ಹೊಸದಾಗಿ ಪ್ರಾರಂಭ ಮಾಡುವಂಥದ್ದಾಗಿದೆ. ಸುಮಾರು 30ರಿಂದ 40 ವರ್ಷ ಹಿಂದೆಯಿಂದಲೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಂದೇ ಜಾಗದಲ್ಲಿ ಕೂತು ಆಡಳಿತ ಮಾಡೋದಿತ್ತು. ಆದರೆ ಈಗೇನು ಹೊಸ ಕೊಠಡಿಯಲ್ಲಿ ಮಾಡಿದ್ದೀವಿ, ಅಧ್ಯಕ್ಷರ ಕೊಠಡಿಯಲ್ಲಿ ಸಾರ್ವಜನಿಕರಿಗೆ ಬಂದು ಕೂರ್ಲಿಕ್ಕೆ ಕೂಡ ಸ್ಥಳ ಸರಿ ಹೋಗ್ತಾ ಇಲ್ಲ. ಕಾರಣ, ಒಂದು 10 ಚೇರ್ ಕೂಡ ಹಾಕ್ಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆ ಒಂದು ವಿಚಾರವಾಗಿ ಅಧ್ಯಕ್ಷರು ಮತ್ತು ನಾವು ಕೆಲವೊಂದು ಅಧಿಕಾರಿಗಳೆಲ್ಲ ಮಾತಾಡಿ, ಅಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ, ಒಂದು ಉಪಾಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ ಸಾರ್ವಜನಿಕರ ಕೆಲಸನ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರನ್ನು ಬಂದವ್ರನ್ನೆಲ್ಲ ಕೂರಿಸಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಈ ಕೊಠಡಿಯಲ್ಲಿ ಒಂದು 10ರಿಂದ 12 ಚೇರು ಹಾಕಿ ಒಂದು ಬರುವಂಥ ಸಾರ್ವಜನಿಕರನ್ನ ಮಾತಾಡಿ ಅವರ ಅಹವಾಲು ಸ್ವೀಕರಣೆ ಮಾಡೋದ್ರ ಜೊತೆಗೆ ಅವರು ಏನು ಕೆಲಸಕ್ಕೆ ಬಂದಿದ್ದಾರೆ ಅದನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ತ್ವರಿತವಾಗಿ ಕೆಲಸ ಆಗೋದಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾವು ಉಪಾಧ್ಯಕ್ಷರು ಮಾಡಬೇಕು, ಸಾರ್ವಜನಿಕರ ಕೆಲಸ ಮಾಡಬೇಕು ಅಂತೇಳಿ ಈ ದಿನ ಈ ಒಂದು ಕೊಠಡಿನ ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಬ್ಬರ ಸಹಕಾರ ಅವಶ್ಯಕತೆ ಇದೆ, ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಅದೇ ರೀತಿ ನಗರಸಭೆ ಕೂಡ ಆರ್ಥಿಕವಾಗಿ ಸಂಪನ್ಮೂಲ ಹೆಚ್ಚಾಗುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಂತೇಳಿ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡಿ ಬಂದಿದ್ದೀವಿ. ಈ ಒಂದು ಸ್ಥಾನದಲ್ಲಿ ಕೂರಲಿಕ್ಕೆ 5ನೇ ವಾರ್ಡಿನ ನನ್ನ ಮತ ಬಾಂಧವರು ನನಗೆ ಮತ ಕೊಟ್ಟು ಒಂದು ನಗರಸಭಾ ಸದಸ್ಯನಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ನನ್ನ ಮೇಲೆ ಹೆಚ್ಚು ಭರವಸೆ ಇಟ್ಟು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಗೆದ್ದು ಬಂದು ಸಾರ್ವಜನಿಕರ ಕೆಲಸ ಮಾಡೋ ಅಂಥ ನಿಟ್ಟಲ್ಲಿ ಅವರು ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಉಪಾಧ್ಯಕ್ಷನಾಗಲು ಅತಿ ಹೆಚ್ಚು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನೇ ಉಪಾಧ್ಯಕ್ಷನನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನು ನನ್ನ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ನನಗೆ ಆ ಸ್ಥಾನವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಒಂದು ನಂಬಿಕೆಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಬರೆದಿರ ನಾನು ಪ್ರಾಮಾಣಿಕವಾಗಿ ಪಾರದರ್ಶಕ ಆಡಳಿತ ಕೊಡಬೇಕು, ನಮ್ಮ ನಾಯಕರ ಕೈ ಬಲಪಡಿಸಬೇಕು, ಸಾರ್ವಜನಿಕರ ಮೆಚ್ಚುಗೆ ಪಡಿಬೇಕು ಅಂತೇಳಿ ನಾನು ಸಂಕಲ್ಪ ತಗೊಂಡಿದ್ದೀನಿ ಸರ್.
ಪ್ರಮಾಣವಾಗಿ ಒಳ್ಳೆ ಕೆಲಸ ಮಾಡ್ತೀನಿ.
ನಗರದ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಫೋಕಸ್ ಏನಿರುತ್ತೆ ಸರ್?
ಸರ್, ಏನಿದೆ, ಹಿಂದೆಯಿಂದ ಆಡಳಿತ ಮಾಡಿಕೊಂಡು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಆದರೆ ನಾವು ಸ್ವಲ್ಪ ಭಿನ್ನವಾಗಿ ನಾವೇ ಯಾಕೆ ನಾವು ಒಂದು ನಗರದಲ್ಲಿರ್ತಕ್ಕಂಥ ಒಂದು ಬ್ಲಾಕ್ ಸ್ಪಾಟ್ಸ್ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಲೈಟ್ ಆಗಿರ್ಬೋದು, ಇವೆಲ್ಲನೂ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ಬೆಳಗಿನ ಜಾವ ನಮ್ಮ ಅಧ್ಯಕ್ಷರು ಕೂಡ ಒಂದು 5, 5:30ಗೆ ಅವರೇ ಅಟೆಂಡೆನ್ಸ್ ಬರೋ ಅಂತ ತಗೊಳ್ಳೋ ಅಂಥ ಟೈಮಲ್ಲಿ ಅವರೇ ಬಂದು ಖುದ್ದು ಹಾಜರಿದ್ದು ಅವರು ಅಟೆಂಡೆನ್ಸ್ ತಗೊಳ್ಳೋ ಅಂಥ ಟೈಮಲ್ಲಿ 100% ಯಾರೂ ರಜಾ ಆಗದೇ ಇರೋ ರೀತಿಯಲ್ಲಿ ಅವರು ಖುದ್ದು ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ಒಂದು ಕಡೆ ಸ್ಲಮ್ಮುಗಳ ವೀಕ್ಷಣೆ, ಸ್ಲಮ್ಗಳಲ್ಲಿ ವಾರಕ್ಕೊಂದ್ಸರಿ ಆದರೂ ಕ್ಲೀನ್ ಮಾಡಬೇಕು ಅಂತೇಳಿ ಕ್ಲೀನಿಂಗ್ ವಿಚಾರದಲ್ಲಿ ನಾವು ಹೆಚ್ಚು ಸಂಕಲ್ಪ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಿಂದೆ ಮಾಡಿರ್ತಕ್ಕಂಥ ಆಡಳಿತಕ್ಕಿಂತ ನಾವು ಹೆಚ್ಚಾಗಿ ಜನರ ನಂಬಿಕೆ ಗಳಿಸ್ಬೇಕು ಅಂಥೇಳಿ ಭಿನ್ನವಾಗಿ ಮಾಡ್ತಾಯಿದ್ದೀವಿ ಸರ್. ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಇನ್ನು ನಮಗೆ 11 ತಿಂಗಳ ಕಾಲಾವಕಾಶ ಇದೆ. ಆದರೆ ಪ್ರತಿದಿನ ಪ್ರತಿ ಕ್ಷಣ ಕೂಡ ಸಾರ್ವಜನಿಕರ ಕೆಲಸ, ನಗರ ಸ್ವಚ್ಛತೆ ಬಗ್ಗೆ, ನಗರ ಪ್ರಾಮಾಣಿಕವಾಗಿ ಅವರು ನೀರು, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಾನೆ ಇದ್ದೀವಿ ಸರ್.